ಇಂದು ನಿಮ್ಮ ಕಿವಿಗೆ ಕಠಿಣವಾಗಿ ಅನಿಸುವ ಮಾತೆ ನಾಳೆ ನಿಮ್ಮ ಜೀವನ ಉಳಿಸಬಹುದು. ಯಾಕೆಂದರೆ ಅದು ಪುಸ್ತಕದ ಜ್ಞಾನ ಅಲ್ಲ, ಅನುಭವದಿಂದ ಬಂದ ಮಾತು. Hi my dear friends, brothers and sisters, ನಿಮ್ಮ ಪ್ರೀತಿಯ Heart Beats Kannada ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನನ್ನ ಪ್ರೀತಿಯ ಶುಭ ಸಂಜೆಯ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ಜ್ಞಾನ, ನಾಲೆಜ್ ಮತ್ತು ಅನುಭವ, Experience ಬಗ್ಗೆ ತಿಳಿಯೋಣ. ಜ್ಞಾನಕ್ಕಿಂತ ಅನುಭವ ಮಹತ್ವದ್ದು. ಮಾನವನ ಜೀವನವು ನಿರಂತರ ಕಲಿಕೆಯ ಪಯಣವಾಗಿದೆ. ಈ ಕಲಿಕೆಯ ಪಯಣದಲ್ಲಿ ಜ್ಞಾನ ಮತ್ತು ಅನುಭವ ಎಂಬ ಎರಡು ಪ್ರಮುಖ ಅಂಶಗಳು ಮಾನವನ ವ್ಯಕ್ತಿತ್ವವನ್ನು ರೂಪಿಸುತ್ತವೆ. ಜ್ಞಾನವು ಪುಸ್ತಕಗಳಿಂದ, ಪಾಠಗಳಿಂದ, ಉಪನ್ಯಾಸಗಳಿಂದ ಹಾಗೂ ಗುರುಗಳ ಬೋಧನೆಯಿಂದ ಬರುವ ತಿಳುವಳಿಕೆಯಾಗಿದೆ. ಜ್ಞಾನವು ನಮ್ಮನ್ನು ಏನು ಸರಿ, ಏನು ತಪ್ಪು, ಯಾವ ದಾರಿ ಸರಿ ಎಂದು ನಮಗೆ ತಿಳಿಸುತ್ತದೆ. ಅದಕ್ಕೆ knowledge is a like a map, it shows the direction, but experience is a different. ಅನುಭವ ಹಾಗಲ್ಲ. ಜೀವನದಲ್ಲಿ ತಾನೇ ಎದುರಿಸಿ, ಸಂಕಷ್ಟಗಳನ್ನು ಅನುಭವಿಸಿ, ವಿಫಲತೆ ಯಶಸ್ಸುಗಳನ್ನು ಕಂಡು ಪಡೆಯುವ ಆಂತರಿಕ ಜ್ಞಾನವಾಗಿದೆ. ಆದ್ದರಿಂದ experience is the real teacher of life ಅಂತಲೇ ಹೇಳಬಹುದು. ಆದ್ದರಿಂದ ಜ್ಞಾನದಿಂದ ಹೇಳಿದವನಿಗಿಂತ ಅನುಭವದಿಂದ ಹೇಳಿದವನ ಮಾತು ಹೆಚ್ಚು ಮೌಲ್ಯ ಹೊಂದಿದೆ. ಸಿಂಪಲ್ ಆಗಿ ಹೇಳಬೇಕಂದರೆ, ಬೆಂಕಿ ಸುಡುತ್ತದೆ ಅನ್ನೋದು ಜ್ಞಾನ. ಬಟ್ ಬೆಂಕಿಗೆ ಕೈ ಹಾಕಿ ಸುಟ್ಟುಕೊಂಡವನು ನೀಡುವ ಎಚ್ಚರಿಕೆ ಮಹತ್ವದ್ದಾಗಿರುತ್ತದೆ. ಅದೇ ರೀತಿ ಪರೀಕ್ಷೆಯಲ್ಲಿ, ಬಿಸ್ನೆಸ್ ಅಥವಾ ಬೇರೆ ಯಾವುದೇ ಕ್ಷೇತ್ರದಲ್ಲಿ ಸೋತವನು ಯಶಸ್ಸಿಗೆ ಅಥವಾ ನಮ್ಮ ಸಕ್ಸಸ್ಗೆ ತಯಾರಾಗುವ ದಾರಿಯನ್ನು ತುಂಬ ಪ್ರಾಕ್ಟಿಕಲ್ ಆಗಿ ಹೇಳಬಲ್ಲನು ಮತ್ತು ಅವನು ಅದೇ ಸಲಹೆಗಳು ಹೊಸಬರಿಗೆ ಮಾರ್ಗದರ್ಶನ ಆಗುತ್ತವೆ. Career, education, competitive life, education field ಆಗಲಿ ಅಥವಾ ಕಾಂಪಿಟೇಟಿವ್ ಎಕ್ಸಾಮ್ ಆಗಲಿ ಅಥವಾ ಜಾಬ್ ಲೈಫಲ್ಲಿ ಕೇವಲ text books knowledge is not enough. ಪುಸ್ತಕದ ಜ್ಞಾನ ಸಾಕಾಗುವುದಿಲ್ಲ. ಜೀವನದ ನೈಜ ಪರಿಸ್ಥಿತಿಗಳನ್ನು ಅರ್ಥ ಮಾಡಿಕೊಳ್ಳಲು ಅನುಭವ ಅಗತ್ಯ. That's why ಇಂಗ್ಲೀಷ್ನಲ್ಲಿ ಒಂದು ತುಂಬ ಒಳ್ಳೆಯ ಕೋಟ್ ಇದೆ: "An experienced person's advice is always more valuable than a topper's theory." ಹಾಗಾಗಿ ಜೀವನದಲ್ಲಿ ತಂದೆ, ತಾಯಿ, ಹಿರಿಯರ ಮಾತನ್ನು ಕೇಳಬೇಕು, ಅರ್ಥ ಮಾಡಿಕೊಳ್ಳಬೇಕು. ಏಕೆಂದರೆ ಅವು ನಮ್ಮ ಜೀವನಕ್ಕೆ ಉಪದೇಶ ನೀಡುವುದಿಲ್ಲ ಅಥವಾ ಅಡ್ವೈಸ್, ಜೀವನವನ್ನೇ ನಮಗೆ ಪಾಠವಾಗಿ ಹೇಳಿಕೊಡುತ್ತಾರೆ. ಅವರ ಕಠಿಣ ಮಾತಿನ ಹಿಂದೆ ಅವರ ನೋವಿನ ದಿನಗಳು ಇರುತ್ತವೆ. ಅವರ ಮೌನದ ಹಿಂದೆ ಅವರ ತ್ಯಾಗ ಅಡಗಿರುತ್ತದೆ.
ಅನುಭವವೇ ಜೀವನದ ರಿಯಲ್ ಸಿಲೆಬಸ್. ಅದಕ್ಕೆ ತಂದೆ ತಾಯಿ ಹಿರಿಯರ ಮಾತು ಕಿವಿಗೆ ಕಠಿಣವಾಗಿ ತೋಚಬಹುದು ಅಥವಾ ಬೇಜಾರು ಅನಿಸಬಹುದು. ಆದರೆ ಜೀವನದಲ್ಲಿ ಅದೇ ಮಾತು ಆಶ್ರಯ ಅಥವಾ ಪ್ರೊಟೆಕ್ಟಿವ್ ಆಗಿರುತ್ತವೆ. ಹಿರಿಯರ ಮಾತು ಅಡ್ವೈಸ್ ಅಲ್ಲ, ಅದೊಂಥರ ವಾರ್ನಿಂಗ್ ಸಿಗ್ನಲ್ ಇದ್ದ ಹಾಗೆ. ಸಂಬಂಧಗಳಲ್ಲಿ, ಸಮಾಜ, ಕುಟುಂಬ, ಹಣಕಾಸು ಎಲ್ಲ ಕ್ಷೇತ್ರಗಳಲ್ಲಿ ಅನುಭವ ಬೇಕು. ಅದರಿಂದ ಮನುಷ್ಯನ ಸಹನೆ, ವಿವೇಕ, ಆತ್ಮವಿಶ್ವಾಸ ಮತ್ತು ವಿನಮ್ರತೆಯನ್ನು ಕಲಿಯುತ್ತಾನೆ. ಇದರಿಂದ ಆ ವ್ಯಕ್ತಿಯು ಮ್ಯಾಚುರಿಟಿ ಹೊಂದುತ್ತಾನೆ ಮತ್ತು ಈ ಸಮಾಜದ ಜವಾಬ್ದಾರಿ ಹೊಂದಿದ ಪರಿಪೂರ್ಣ ನಾಗರಿಕನಾಗಿ ರೂಪುಗೊಳ್ಳುತ್ತಾನೆ. ತಪ್ಪುಗಳಿಂದ ಪಾಠ ಕಲಿಯುವ ಗುಣವನ್ನು ಅನುಭವವೇ ನೀಡುತ್ತದೆ. ಭಾರತೀಯ ತತ್ವಶಾಸ್ತ್ರದಲ್ಲಿಯೂ ಅನುಭವಕ್ಕೆ ವಿಶೇಷ ಸ್ಥಾನವಿದೆ. ಶ್ರೀಕೃಷ್ಣ ಪರಮಾತ್ಮ ಉಪದೇಶಗಳು ಕೇವಲ ತತ್ವಶಾಸ್ತ್ರದ ಮಾತುಗಳಲ್ಲ, ಅವು ಜೀವನದ ಅನುಭವದಿಂದ ಹೊರಬಂದ ಸತ್ಯಗಳು. ಭಗವದ್ಗೀತೆಯಲ್ಲಿರುವ ಕರ್ಮಯೋಗ, ಧರ್ಮ ಮತ್ತು ವೈರಾಗ್ಯದ ಸಂದೇಶಗಳು ಮಾನವನ ಜೀವನಕ್ಕೆ ದಾರಿ ತೋರಿಸುತ್ತದೆ. ಹಾಗಾಗಿ ಭಗವದ್ಗೀತೆಯು ಪುಸ್ತಕದ ಉಪದೇಶ ಅಲ್ಲ, ಅದು ಯುದ್ಧಭೂಮಿಯಲ್ಲಿ ಹುಟ್ಟಿದ ಅನುಭವ. ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ಜ್ಞಾನಕ್ಕೆ ಮಹತ್ವ ಇದ್ದರೂ ಅನುಭವವಿಲ್ಲದ ಜ್ಞಾನ ಅಪೂರ್ಣವಾಗಿದೆ. ಜ್ಞಾನವು ಬೆಳಕಾಗಿದ್ದರೆ ಅನುಭವವು ಅದನ್ನು ಉಪಯೋಗಿಸುವ ಶಕ್ತಿಯಾಗಿದೆ. ಆದ್ದರಿಂದ ಜೀವನದಲ್ಲಿ ಕೇವಲ ತಿಳಿದುಕೊಳ್ಳುವುದಕ್ಕಿಂತ ಅನುಭವಿಸಿ ಕಲಿಯುವುದು ಮುಖ್ಯ. ಅಂತಿಮವಾಗಿ ಹೇಳುವುದಾದರೆ, ಜ್ಞಾನ ದಾರಿಯನ್ನು ತೋರಿಸುತ್ತದೆ, ಅನುಭವ ಜೀವನವನ್ನು ರೂಪಿಸುತ್ತದೆ. ಜ್ಞಾನವು ಪ್ರಶ್ನೆ ಕೇಳಿಸುತ್ತದೆ, ಆದರೆ ಅನುಭವ ಆ ಪ್ರಶ್ನೆಗೆ ಉತ್ತರ ಕೊಡಿಸುತ್ತದೆ. ಜ್ಞಾನ ನಮಗೆ ಏನು ಮಾಡಬೇಕು ಅಂತ ಹೇಳುತ್ತೆ, ಆದರೆ ಅನುಭವ ಏನು ಮಾಡಬಾರದು ಅಂತ ಕಲಿಸುತ್ತದೆ. ಅದಕ್ಕೆ ಅನುಭವದಿಂದ ಬಂದ ಮಾತುಗಳು ಸದಾ ಹೆಚ್ಚು ನಂಬಿಕೆಯು ಮೌಲ್ಯವನ್ನು ಹೊಂದಿರುತ್ತದೆ. ಸೊ my dear friends, ನೆನ್ಪಿಟ್ಕೊಳ್ಳಿ, knowledge shows the path, but experience teaches how to walk on it. ಜ್ಞಾನ ನಮಗೆ ಈ ದಾರಿಯಲ್ಲಿ ಹೋಗುವಂತೆ ಹೇಳುತ್ತೆ, ಆದರೆ ಅನುಭವ ನಮಗೆ ಈ ದಾರಿಯಲ್ಲಿ ಹೇಗೆ ನಡೆಯಬೇಕು ಅಂತ ಕಲಿಸುತ್ತದೆ. ಅದಕ್ಕೆ ಫ್ರೆಂಡ್ಸ್, ಈ ವಿಡಿಯೋದ ಮುಖ್ಯ ಉದ್ದೇಶ, ಜೀವನದಲ್ಲಿ ಯಾರಾದರೂ ಅನುಭವದಿಂದ ಮಾತಾಡ್ತಿದ್ದಾರೆ ಅಂದರೆ, ಅದರಲ್ಲಿ ಸ್ಪೆಷಲ್ ಆಗಿ ನಿಮ್ಮ ತಂದೆ ತಾಯಿ ಅಥವಾ ಅಣ್ಣ ಅಕ್ಕ ಹಿರಿಯರು ಸಜೆಷನ್ ಹೇಳುತ್ತಿದ್ದಾರೆ ಅಥವಾ ಸಲಹೆಗಳು ಕೊಡುತ್ತಿದ್ದಾರೆ ಅಂದರೆ, ಮೊದಲಿಗೆ ನಮ್ಮ ಕಿವಿಗೆ ಅದು ಕಠಿಣವಾಗಿ ಅಥವಾ ಹ್ಯಾರ್ಸ್ ಅನಿಸುತ್ತದೆ ಅಥವಾ ಅನಿಸಬಹುದು, ಅಥವಾ ಅವರು ಹೇಳುವಾಗ ನಮ್ಮ ಆಸೆಗಳಿಗೆ, ನಮ್ಮ ಸ್ವಾತಂತ್ರ್ಯಕ್ಕೆ ಅಡ್ಡಿಯಾಗುವಂತೆ ಅನಿಸಬಹುದು. Why so many rules? ಏಕೆ ಇಷ್ಟು rules and regulation? Why don't they understand me? ನನ್ನನ್ನು ಯಾಕೆ ಅರ್ಥ ಮಾಡಿಕೊಳ್ಳಲ್ಲ ಅನ್ನೋ ಭಾವನೆ ಕೂಡ ಬರುತ್ತದೆ.
ಬಟ್ ಲೇಟರ್ ಇನ್ life ಅದೇ ಮಾತುಗಳು ಜೀವನದ ಪಥದಲ್ಲಿ ಮುಂದೆ ಸಾಗಿದಾಗ ನಮ್ಮನ್ನು ತಪ್ಪು ದಾರಿಯಿಂದ ತಿರುಗಿಸಿದ ಟರ್ನಿಂಗ್ ಪಾಯಿಂಟ್ ಆಗುತ್ತವೆ, ಸೂಚಕ ಫಲಕಗಳಾಗಿರುತ್ತವೆ. ನಾವು ಕುಸಿದಾಗ ಹಿಡಿದು ನಿಲ್ಲಿಸುವ ಪಿಲ್ಲರ್, ಕಂಬಗಳಾಗುತ್ತವೆ. ಒಂಟಿತನ, ವಿಫಲತೆ, ನೋವು ಎದುರಾದಾಗ ಒಮ್ಮೆ ತಿರಸ್ಕರಿಸಿದ ಆ ಮಾತುಗಳೇ ಮನಸ್ಸಿಗೆ ಧೈರ್ಯ ನೀಡುವ ಆಶ್ರಯವಾಗುತ್ತವೆ. ಅದಕ್ಕೆ ಜ್ಞಾನಿಗಳು ಹೇಳಿದ್ದು, ಹಿರಿಯರ ಮಾತು ಅನುಭವದ ಸಾರ. ಅದು ಆದೇಶ ಅಲ್ಲ, ರಕ್ಷಣೆ. ಕಟ್ಟುನಿಟ್ಟು ಅಲ್ಲ, ಕಾಳಜಿ. ಕಠಿಣ ಶಬ್ದಗಳ ಹಿಂದೆ ಅಡಗಿರುವುದು ನಮ್ಮ ಭವಿಷ್ಯದ ಬಗ್ಗೆ ಅವರಿಗಿರುವ ನಿಜವಾದ ಚಿಂತೆ. ಆದ್ದರಿಂದ ಇಂದು ಅರ್ಥವಾಗದ ಮಾತು ನಾಳೆ ಜೀವನವನ್ನು ಉಳಿಸುವ ಮಂತ್ರವಾಗಬಹುದು. ಕಿವಿಗೆ ಕಠಿಣವಾಗಿ ತೋಚಿದರೂ ಹೃದಯದಲ್ಲಿ ಜಾಗ ಕೊಟ್ಟರೆ ಅದೇ ಮಾತು ಜೀವನ ಪೂರ್ತಿ ನೆರಳಾಗಿ ನಿಲ್ಲುತ್ತದೆ. ಅದಕ್ಕೆ ಅವರು ಹೇಳುವಾಗ ಸ್ವಲ್ಪ ನಿಲ್ಲಿ, ವೇಟ್ ಮಾಡಿ, ಅವರ ಮಾತನ್ನು ಕೇಳಿ, ಅವರ ಮಾತನ್ನು ಅರ್ಥ ಮಾಡಿಕೊಳ್ಳಿ. ಏಕೆಂದರೆ ಅನುಭವದಿಂದ ಬಂದ ಮಾತುಗಳು ಕೇವಲ ಕಿವಿಗೆ ಅಲ್ಲ, ಹೃದಯಕ್ಕೆ ಮುಟ್ಟುತ್ತದೆ. ಕೊನೆಯದಾಗಿ, ಅನುಭವಕ್ಕೆ ಡಿಗ್ರಿ ಇಲ್ಲ, ಆದರೆ ಅದರ ವ್ಯಾಲ್ಯೂ ಪ್ರೈಸ್ಲೆಸ್. ಅದಕ್ಕೆ ಬೆಲೆ ಕಟ್ಟಲು ಸಾಧ್ಯವಾಗುವುದಿಲ್ಲ. ಇಷ್ಟೊತ್ತು ನಿಮ್ಮ ಅಮೂಲ್ಯವಾದ ಸಮಯವನ್ನು ಕೊಟ್ಟಿದ್ದಕ್ಕೆ ನನ್ನ ಎಲ್ಲ ಪ್ರೀತಿಯ ವೀಕ್ಷಕರಿಗೆ ಧನ್ಯವಾದಗಳು.